ನಮಸ್ತೆ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ಮೂರನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಗ ಒಂದು, ಭಾಗ ಒಂದು ಅಂದರೆ ಫಸ್ಟ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಪಾಠಗಳು ಮತ್ತು ಕಲಿಕಾ ಫಲಗಳು, ಕಲಿಕಾ ಫಲಗಳನ್ನು ಆಧರಿಸಿ ಯಾವ ಮೌಲ್ಯಮಾಪನವನ್ನು ಮಾಡಬೇಕಂತ ಚರ್ಚಿಸೋಣ. ಸೊ ಇಲ್ಲಿ ನೀವು ಕಾಣ್ಬೋದು, ಇಲ್ಲಿ ಮೈಲ್ಗಲ್ಲಿದೆ. ಸೊ ಇಲ್ಲಿ ಮೈಲ್ಗಲ್ಲನ್ನು ಕಾಣ್ಬೋದು, ಕಲಿಕಾ ಫಲಗಳ ಪಟ್ಟಿ, ನಂತರ ಮಾಹೆವಾರು ಹಂಚಿಕೆ, ಯಾವ ತಿಂಗಳಲ್ಲಿ ಈ ಕಲಿಕಾ ಫಲಗಳನ್ನು ಪೂರ್ಣಗೊಳಿಸಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಮೌಲ್ಯಮಾಪನದ ವಿಧ, ಸೊ ಯಾವ ಮೌಲ್ಯಮಾಪನವನ್ನು ಕೈಗೊಳ್ಳಬೇಕು ಅಂತ. ಸೊ ಇಲ್ಲಿ ನೀವು ಕಾಣ್ಬೋದು ಫಸ್ಟ್ ಮೈಲ್ ಸ್ಟೋನ್, ಇಲ್ಲಿ ಫಸ್ಟ್ ಮೈಲ್ ಸ್ಟೋನ್ನ ಕಲಿಕಾ ಫಲಗಳಿವು. ಸೊ ರೂಪಣಾತ್ಮಕ ಒಂದಕ್ಕೆ ನಾವು ಸೇತು ಬಂಧದಲ್ಲಿ ಬರುವಂಥ ಚಟುವಟಿಕೆಗಳನ್ನು ಬಳಸ್ಬೋದು. ನಂತರ ಮೊದಲನೇ ಮೈಲ್ಗಲ್ಲನ್ನು ಬಳಸ್ಕೊಂಡು ನಾವು ಪ್ರಶ್ನೆ ಪತ್ರಿಕೆನ ತೆಗಿಬೋದು ಕಲಿಕಾ ಫಲಗಳನ್ನು ಆಧರಿಸಿ. ಸೊ ಪಾಠ ಎರಡು ಮೂರು, ಪಾಠ ಎರಡು ಮೂರರಲ್ಲಿ ಬರುವಂತಹ ಕಲಿಕಾ ಫಲಗಳನ್ನು ಆಧರಿಸಿ ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳಲ್ಲಿ ಮುಗಿಸ್ಬೇಕಾಗತ್ತೆ ಈ ಕಲಿಕಾ ಫಲಗಳನ್ನು. ಸೊ ರೂಪಣಾತ್ಮಕ ಪರೀಕ್ಷೆ ನಾವು ಆಗಸ್ಟ್ ಅಥವಾ ಸೆಪ್ಟೆಂಬರಲ್ಲಿ ತಗೋಬೇಕಾಗತ್ತೆ. ನಾಲ್ಕನೇ ಪಾಠದ ಕಲಿಕಾ ಫಲಗಳು ಸೊ ಸೆಪ್ಟೆಂಬರ್ ಮಂತಲ್ಲಿ ಮುಗಿಸ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ನಾವು ಒಟ್ಟಾರೆ ನಾಲ್ಕು ಪಾಠಗಳ ಕಲಿಕಾಂಶಗಳನ್ನು ಬಳಸ್ಕೊಂಡು ಸಂಕಲಾತ್ಮಕ ಮೌಲ್ಯಮಾಪನ ಒಂದು ಇದನ್ನು ನಾವು ಮಾಡಬೇಕಾಗತ್ತೆ ಸೆಪ್ಟೆಂಬರ್ ಮಂತಲ್ಲಿ. ಸೊ ಈ ರೀತಿಯಾಗಿ ಕಲಿಕಾ ಫಲಗಳನ್ನು ಬಳಸಿ ಮೌಲ್ಯಮಾಪನವನ್ನು ನಾವು ಮಾಡಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.